ಫ್ರೆಂಡ್ಸ್, ಇವಾಗ ಬೀಗ್ರೂಟ್ಗೆ ಬಂದಿದ್ದೀವಿ ಬೆಳಗ್ಗೆನೆ ಇವ್ರ ಅಕ್ಕಾರ ಊರಿಗೆ. ಇವಾಗ ಆಚೆ ಬಂದು ಕುತ್ಕೊಂಡಿದ್ದೀವಿ. ಅವರು ಅಲ್ಲಿ ಇದೇ ಒಂದೇ ಊರಲ್ವಾ ಹುಡುಗಿದ್ದು, ಹಾಗಾಗಿ ಅಲ್ಲಿ ಇದು ಟಿಫನ್ಗೆ ಹೋಗಿದ್ದಾರೆ. ನಾವು ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಇವಾಗ ಅಲ್ಲಿ ಹುಡುಗರ ಮನೆಗೆ ಹೋಗ್ಬಿಟ್ಟು ಟಿಫನ್ ಮಾಡಬೇಕು. ಇನ್ನೂ ರೆಡಿ ಆಗಿಲ್ಲ, ಹಂಗೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು 9:30. ಟಿಫನ್ ಏನು ತಿಂದು ಬಂದಿಲ್ಲ, ಹಾಗೆ ಬಂದಿದ್ದೀವಿ. ಬಿರಿಯಾನಿ ಏನೋ ಮಾಡಿರ್ಬೋದು ಅಂತ ಅನಿಸುತ್ತೆ, ಹಾಗಾಗಿ ಅಲ್ಲಿ ಟಿಫನ್ಗೆ ಇವಾಗ ಹೋಗ್ತೀವಿ. ಡ್ರೆಸ್ ಎಳ್ಕೊ ಸರಿಯಾಗಿ, ಬಟ್ಟೆ ಇರಿ ಒಳಗಡೆ.
ಮೀನು ಕರ್ಕೊಂಡು ಹತ್ತರ ಹೋದ್ರೆ ನಾವು ಬರಲಿಲ್ಲ. ಇವ್ರು ಇಬ್ಬರು 12 ಗಂಟೆ ತಗೊಂಡು ಎಷ್ಟು ಗಂಟೆಗೆ ಹೋದಾಗ?
ಆಯ್ತಾಡೆ.
ಕಳ್ಸೋನಿಗೆ.
ಫೋಟೋ ಇದು. ಹಾಂ.
ಸುರೇಶ.
ಬಿಸಿಲು.
ಅರ್ಧ ಬಿಸಿಲು ನಮ್ಗೆ.
ಆ ಕಡೆ ಜಾಗಿರ್ ನೋಡಿರಿ, ಜರ್ಗಿಸ್ಕೊಂಡು ಕುತ್ಕೋಬೋದಿತ್ತು.
ಚೂರು ಜರ್ಕಿ ಇದೆ.
ಅಕ್ಕ, ಹೆಂಗೈತೆ?
ಚೆನ್ನಾಗಿ ಕಾಣಿಸ್ತೈತೆ.
ಕೊಂಡು ಮನೆಗೆ ತಗೊಂಡೋಗ್ತಾರೆ ಫ್ರೆಂಡ್ಸ್. ಈ ಬಿಡಂಟಿ ಬೇಕಾದ್ರೆ ಹಾಕಿಸ್ಕೊಡ್ತೀನಿ, ತಗೊಂಡೋಗ್ಬಿಡಿ.
ತುಂಬ ಚೆನ್ನಾಗಿದೆ.
ಈಗ ಬಂದಿಯಲ್ಲ, ಯಾವಾಗ ಬಿಟ್ಟಿದ್ಯಾ? ಅಲ್ಲ, ಮೊದ್ಲು ಬಿಟ್ಟಾಳೆ, ಈಗ ಬಂದಾಳೆ, ಫ್ರೀ ಇದ್ದ ಬಿಟ್ಟಾಳೆ, ಈಗ ಬಂದಾಳೆ ಅಲ್ಲಿ. ಇವಳು ಈಗ ಬಂದಾಳೆ ಈಗ ಅಲ್ಲಿ.
ಮನೆಗವಳೆ. ಏ ಬಿಡು ಮನೆಗಳೇ.
ಅಲ್ಲಿ ಏನೇನೋ.
ನಂಗೆ ಬೇಡ. ಆಂಟಿ ಬಂದಿದ್ರು ಬೀಗ್ರೂಟಕ್ಕೆ, ಹಾಗಾಗಿ ಅವರು ಒಬ್ಬರೇ ಕೂತ್ಕೋತಾರೆ. ಮತ್ತು ನನ್ನ ಮಗಳೂ ಕೂಡ ತುಂಬ ಹಿಂಸೆ ಮಾಡ್ತಾಯಿದ್ಲು, ಹೊಟ್ಟೆ ಹಸ್ತೈತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಸೊ ಅವಾಗ ಆಂಟಿ ಜೊತೆ ಕೂತ್ಕೊಂಡು ಊಟ ಮಾಡಿದೆ. ನಮ್ಮ ಹಸ್ಬೆಂಡ್ ಬಿಡಲೇ ಇಲ್ಲ ಲಾಸ್ಟಲ್ಲಿ, ಬಾ ಊಟ ಮಾಡೋಣ ಜೊತೆಲಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಸೊ ಜೊತೆಲಿ ಇಬ್ಬರೂ ಊಟನ ಮಾಡ್ತಾಯಿದ್ದೀವಿ. ಸೊ ಈ ಅಂದರೆ ಬೀಗ್ರೂಟ ಜಾಸ್ತಿ ವ್ಲಾಗ್ನ ಹಾಕಲಿಲ್ಲ, ಇಷ್ಟೇ ಬೀಗ್ರೂಟದ ವ್ಲಾಗು. ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಮಾರಿ ಹಬ್ಬದ ವ್ಲಾಗ್ ನಮ್ಮೂರ್ದು. ಹಾಗಾಗಿ ಮತ್ತೆ ವ್ಲಾಗ್ನ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೀಗ್ರೂಟದ ವ್ಲಾಗ್ ಜಾಸ್ತಿ ಇಲ್ಲ, ಸ್ವಲ್ಪ ಇದೆ ಅಷ್ಟೇ, ಸ್ವಲ್ಪನೇ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅದ್ರ ಜೊತೆಗೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮೂರ ಮಾರಿ ಹಬ್ಬಕ್ಕೆ ಸೊ ಕಣಗ್ಲು ಹೂವನ್ನ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆರತಿಗೆ ನಮ್ಮ ಅಮ್ಮನೂರಿಗೆ ಬಂದಿದ್ದೀವಿ. ಸೊ ಪ್ರಮೋದನ ಕರ್ಕೊಂಡು ಹೋಗ್ತಾ ಇದ್ದೀವಿ ಕಣಗ್ಲು ಹೂವನ್ನ ಕಿತ್ಕೊಬರೋಕ್ಕೆ. ಏಕೆಂತಂದರೆ ನಮ್ಮೂರಲ್ಲಿ ಕಣಗ್ಲು ಹೂವಿನ ಮರ ಇಲ್ಲ, ಅಮ್ಮನೂರಲ್ಲಿ ಯಾವಾಗಲೂ ಕಿತ್ಕೊಳ್ಳೋದು. ಹಾಗಾಗಿ ನಾನು ಮತ್ತು ಆಂಟಿ ಇಬ್ಬರೂ ಕೂಡ ಬಂದಿದ್ದೀವಿ. ನಾನು, ಆಂಟಿ, ಪ್ರಮೋದ. ಈಗ ಸ್ವಲ್ಪ ಹೊತ್ತಾಯ್ತು. ಏ ಗಲೀಜೇನು ಮಾಡಿಲ್ಲಲ್ಲ? ಏ ಸಖತ್ ಇದು ಕಣ್ಲ, ಹಾಲು ಹಾಲು ಇದಾದತ್ತು. ಕುಯ್ಯಿ ಕುಯ್ಕಳ್ಳ ಕುಯ್ಕಳ್ಳ.
ಅಲ್ಲ ಕರಂಟಿ.
ತಡಿ ತಡಿ, ಇದು ಹಿಡ್ಕೊಳ್ಳಿ, ಕೊಡೆ ಇಲ್ಲಿ.
ಇದೇನು ಗೊತ್ತಿಲ್ಲವಲ್ಲ ಇಟ್ಕೊಂಟಿ.
ಕುಡ್ಲಲ್ಲಿ ತಡಿ, ಕುಡ್ಲು ಕುಯ್ತೀನಿ.
ಕುಡಂಟಿ.
ಯಾಕ್ಲಾ?
ಅದು ಯಾಕೆ ಬಿಟ್ಟೆ ನಾನು ಕುಯ್ಕಳಿವೆ.
ತಡಿ.
ಇವನೇ ರೋಟಿ.
ಸಂಜಕ್ಕಂಬರ ಕರಿತಾರೆ.
ಹಾಂ ಸಂಜಕ್ಕ.
ತಡಿ.
ತಡಿಲ್ಲ, ಉದುರಿಸ್ಬೇಡ.
ಕುಯ್ ಹಂಗೆ.
ಉದುರಿಸ್ಬೇಡ, ತಡಿಲ್ಲ.
ಇದೊಂದು ಶಾಂತಂಟಿ, ಶಾಂತಂಟಿ.
ಇರು ಇರು.
ತಡಿ ತಡಿ.
ಒಂದ್ ಕೈಲಿ ಇಟ್ಕೊಳ್ಳ ಹಂಗೆ. ಬಳೆ ಉದ್ರೋದು ಕಣೋ.
ತಡಿ ಒಂಚೂರ.
ಉಸಿರು ಕಟ್ತಾವನೆ ಪ್ರಮೋದ.
ಅಲ್ಲ ಕಣ, ನಾಳಿಕೆ ನಮ್ಮಮ್ಮ ಪ್ರಮೋದ ಎಲ್ಲವ ಬನ್ನಿ ಅಂತಂದ್ರೆ ಹೆಂಗಾಡುತ್ತೆ ನೋಡು.
ಕೊಡು ಕರಿಯೋದ್ ನಾವು ಇವ್ರು ಬರೋಕೆ ಏನ ಮಾಡ್ತೀರಪ್ಪ ಇಲ್ಲಿ?
ಈ ಹುಡುಗ ಬರುತ್ತೆ, ನೀ ಬತ್ತಿ ಅಲ್ವೇನ್ಲ?
ನಿಮ್ಮವ್ವ ನಿಮ್ಮ ಆಂಟಿ ಬೇಡವಾ ಮೊಗ್ಗು?
ಬೇಕು, ಅವನು ನೋಡಂಗ್ ಕುಯ್ಕೊಂಡ್ರಲ್ಲ. ಮುಗ್ಬೇಕಾ ಸಂಜು?
ಆಂಟಿ ಸಾಕಾ?
ಅಯ್ಯೋ, ಇವು ಎರಡು ಅಡಿಗೆ ಬೇಕಲ್ಲ, ಅಪ್ಪರ ಬೇಕು.
ಪತರತಿ ಬತ್ತಿ ಆಯ್ತು ಕಣ.
ಓ, ಏನು ಆಗಲ್ಲ.
ಏ ಶಾಂತಂದು ಸಂಜುದು ಮಂದಿಪ ನೋಡ್ರಲ್ಲೇ ಬೇಕು. ಅಲ್ಲ ಕಣ, ಎಡೆ ಮಾಡ್ತೀನಿ. ನೀನು ಅರ್ಜೆಂಟಾಗಿ ಯಾಕಂದ್ರೆ ಕವ ಕವ ಅಂತ ನಿಮ್ದು ಯಾಕಂದ್ರೆ ನಮ್ಮನ್ನ ಬಿರ್ನ ಕಳ್ಸಕ್ ಓಡಾಡ್ತಾ ಇದೀಯ.
ಉಸ್ಸಿ ಚೆನ್ನಾಗಿಲ್ಲ ಮೇಲ್ಗಡೆ.
ಥೋ, ಇಲ್ಲೇ ಬಾರ ಮರಯ.
ಲೋ, ಇಲ್ಲಿ ಯಾಕಂಡ್ ಬಾರ್ಲಾ?
ಇಲ್ಲೇ ಬರ.
ಅಯ್ಯೋ.
ಅಲ್ಲಿ ಹೋಗ್ಯಾನ ಜ್ವಾದೊಳಕ್ಕೆ ಹಾಕಲ್ಲ ಅಲ್ಲಿ ಅಳ್ಳ ಅದು.
ಇಲ್ಲಿ.
ಹಾ.
ತಾಬರ್ಲಾ, ತಾಬರ್ಲಾ, ನೀ ತಾಬರ್ಲಾ.
ವಿಡಿಯೋ.
ಕಲ್ಲಂಗಡಿ ಹಣ್ಣು ಕುಯ್ಯೋಕೆ ಕೈ ತೊಳ್ಕೊತವನೆ. ನೀಟಾಗಿ ತೊಳ್ಕೊ ಕೈಯ.
ಎರಡ್ ಸತಿ, ಇದಕ್ಕೆ ಎರಡನೇ ಸತಿ ತೊಳಿತಾ ಇರೋದು.
ನೀಟಾಗಿ ಬೇಗ ತೊಳ್ಕೊ, ಟೈಮ್ ಆಯ್ತು, ಹೋಗ್ಬೇಕು ನಾವು.
ಅದೇ ಅದೊಂದು ಇದ್ರಲ್ಲಿ ನೀರ್ ತಾಪ ಅಂದ್ರೆ ಹೊತ್ಸತಿ ಕೈ ತೊಳಿ ಅಂದ್ರೆ ಹೊತ್ಸತಿ ಒಮ್ಮೆ ನೋಡಿ ನೀರ್ ಕೈ ತೊಳ್ಕೊಂಡು ನೀರ್ ತರೋತ್ತಿಗೆ ಅವ್ನ್ ಸತ್ಯ.
ನೀನ್ ತೊಳ್ಕೊಳತ್ ನಾವು.
ನಾನು ಅದಲ್ಲಿ ಹೇಳ್ತಿದ್ದು, ಬೋರ್ ನೀವು ಹೇಳ್ತಿರೋದು.
ಇದಾ ತಿನ್ನು. ಆಗ್ಲಿ ಬಿಡತ್ತಿ.
ಇಲ್ಲಿ ಇಲ್ಲಿ.
ತಿಂದ ತೋರ್ಸ್ಕೊಳ್ಬಿಡಿ ತಳಿ ಅಂತ ತಿಂತಾನೆ.
ಅದಕ್ಕೆ ಹೊಂಟ.
ನಾನು ಯಾರು ಅಂದೆ?
ನಾನು ಯಾರು? ನಾನು ಯಾರು?
ಮಗಳಲ್ವಾ?
ಹ್ಞೂ.
ಅಂತೆ.
ದೊಡ್ಡ ಮಗಳು. ಅವ್ರ ಮಗಳು. ಮೂರನೇರು ನಾನೇ.
ಚೆನ್ನಾಗಿದ್ದೀಯಾ?
ಹ್ಞೂ, ಚೆನ್ನಾಗಿ. ನೀವು ಚೆನ್ನಾಗಿದ್ದೀರಾ?
ನಮಗೆ ಇವಾಗ ಮೈಂಡ್ ಹಾಕಲ್ಲ, ತಿರ್ಗಾಡಕ್ ಹಾಕಲ್ಲ.
ಎಲ್ಲಿಗೆ ಹೋಗಿದ್ರಿ?
ಮನೇಲೇ ಇರ್ತೀನಿ, ಎಲ್ಲಿ ಹೋಗಿಲ್ಲ. ನಮ್ಮ ಹುಡುಗಿ ಕೈ ಮುರ್ಕೊಂಡವಳಲ್ಲ, ಅವಳು ಅವ್ರ ಕರ್ಕೊಂಡೋಗ್ಯಾರ.
ಊಟ?
ಊಟ ಇವಳು ಒಂಚೂರು ಮಾಡಿಕೊಟ್ಟಾಳೆ. ಇವಳು ಒಂಚೂರು ಮಾಡಿಕೊಟ್ಟಾಳೆ.
ಬಾಯ್.
ಬಾಯ್ ಬಾಯ್ ಶಾಂತಂಟಿ, ಬಾಯ್ ಬಾಯ್.
ಬಾಯ್, ನಿಧಾನಕ್ಕೆ ಹೋಗ.
ಇವಾಗ ಬೈತಿದ್ದಾರೆ ಇಷ್ಟೊತ್ತಾದ್ರೂ ಹೋಗಿಲ್ಲ ಅಂತ ಅಂದ್ಬಿಟ್ಟು, ಅಂದರೆ ಕತ್ಲೆ ಆದ್ಮೇಲೆ ಬೇಡ ಅಂತ. ಸೊ ಯಾವಾಗ ಬಂದರೂ ನಮ್ಮಮ್ಮ ಹಾಗೆ ಅಂತ ಇರುತ್ತೆ. ಪ್ರಮೋದಂದೇ ಜಾಸ್ತಿ ಟೈಮ್ ಆಗುತ್ತೆ, ಹೋಗೋದಾರು ಹೋಗಿಲ್ದಾರು ಉಳ್ಕೊ ಅಂತಾನೆ. ಸೊ ಹಾಗಾಗಿ ಇವಾಗ ಟೈಮ್ ಆಗಿದೆ. ಶಾಂತ ಆಂಟಿ ಇನ್ನು ಎಷ್ಟೊಂದು ಕದ ಬೆಳಕೈತೆ ನೋಡಿ, ಆದರೆ ಹೆದರ್ತಿದ್ದಾರೆ, ಬಾ ಬೇಗ ಟೈಮ್ ಆಯ್ತು. ಇಲ್ಲಿ ಏನೋ ಒಂದು ಎಲ್ಲೋ ಏನೋ ಐತಂತಿಲ್ಲಿ, ಏನು ಮಮ್ಮಿ ಇರೋದು ಅದು ಯಾವುದೋ ಒಂದು ವಿಡಿಯೋ ಬಂದಿತ್ತು, ಹಾಗಾಗಿ ನಮ್ಮೂರಲ್ಲೇ ಆಗಿರೋದು ಅಂತ ಅಂದ್ಬಿಟ್ಟು ಎಲ್ಲ ಜನ ಎಲ್ಲ ನಮ್ಮೂರು ಜನ ಎಲ್ಲ ನಂಬ್ಕೊಂಡಿದ್ದಾರೆ. ಅದಕ್ಕೆ ಬೇಗನೆ ಹೋಗು ಹೋಗು ಅಂತ ಅಂದ್ಬಿಟ್ಟು ಅವಾಗಲೇ ಹಿಂಸೆ ಕೊಡ್ತಾರೆ. ಇರೋಕ್ಕೂ ಬಿಡ್ತಾ ಇಲ್ಲ ನಮ್ಮಮ್ಮ. ಇರ್ತೀನಿ ಮನೇಲಿ ಅಂತಂದ್ರೆ ಬಿಡ್ತಾ ಇಲ್ಲ, ಹೋಗು ಹೋಗು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೋಗ್ತಾ ಇದ್ದೀವಿ. ಬಾಯ್. ಹಾ ಆಯ್ತು, ನಮ್ಮಮ್ಮ ನೂಗ್ತಾ ಇದಾರೆ, ನಮ್ಮ ಮನೆಗೆ ಬರೋಡ ಹೋಗು ಅಂತ.
ಬಾರವ ಬಾ.
ಪ್ರಮೋದನೇ ನೂಗ್ತಾವನೆ ಹೋಗು ಫಸ್ಟ್ ಅಂತ. ಆಂಟಿಗೆ ಇವಾಗ ಕರ್ಕೊಂಡು ಹೋಗ್ಬಿಡ್ಬೇಕು ಎಲ್ಲಿ.
ಏನ ಅಯ್ಯ ಹೋಗ ನೀನು, ಹೋಗು ಹೋಗು ಹೋಗ್ ನೀನು ಶಾಂತ. ಅಯ್ಯ ಹೋಗಿ ಇಬ್ರು ಹೋಗಿ ಅತ್ತಗಿ ಶಾಂತಾಟಿ ನಡಿ ಬೆಳಗ್ಗೆ ಹೋಗಿ ಬನ್ನಿ.
ಇನ್ನೇನಾರ ನಮ್ಮ ಮನೇಲಿ ಗಂಡು ಮಕ್ಳು ಹೆಣ್ಣು ಮಕ್ಳು ಇದ್ದೇ ಹಿಂಗೆ ಮನೇಲಿ ಇಟ್ಕೊಳಕ್ಕಲ್ಲ ನಮ್ಮನ್ನ, ನಾವು ಇರ ಅಂತ ಇದ್ರಲ್ಲೇ ಏನಾರ ಗಂಡು ಮಕ್ಳಿದ್ದು ಒಂದ್ ಸೊಸೆ ತಂದ್ಬಿಟ್ಟಿದ್ರೆ ಇನ್ನೇನ್ ಮಾಡೋರೋ ಗೊತ್ತಿಲ್ಲ.
ಆಯ್ತು ತಡಿ ನೋಡಿ ಈಗ ಹೋಗು ಶಾಂತಾಂಟಿ ಬಾ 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 ಶಾಂತಾಟಿ ಬಾ ನೀನ್ ಬೆಳಗ್ಗೆ ಹೋಗಿ ಅಯ್ಯ ಹೋಗಿ ನೀನು
ನೋಡಿ ಶಾಂತಾಟಿ ಕರ್ಕೊಂಡು ಹೋಗಿದ್ದಾರೆ. ಗಂಡು ಮಕ್ಳಿಲ್ಲ, ಎಲ್ಲ ನಾವೇ ಯಾವೇ ಇರಬೇಕು ಇಲ್ಲಿ ನೋಡಿದ್ರೆ.
ಹೋಗು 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 ಹೋಗತ್ತಿಗೆ
ಆದ್ರೆ ನನ್ನನ್ನು ಇಟ್ಕೊತಾ ಇಲ್ಲ, ಕಳಿಸ್ತಾ ಇದ್ದಾರೆ.
ಹೋಗಿ.
ಬನ್ನಿ, ಬಾಯ್ ಬಾಯ್ ಬಾಯ್.
ಅಕ್ಕಿ ಇಲ್ಲ ಐತೆ ಇಸ್ಕೋ.
ಕೊಡ್ಚಿಲ್ಲ ಬಾ, ಬೇಡ ಇದಾಯ್ತು.
ಅಯ್ಯೋ ಅಯ್ಯ ಹೂವು ಅದ್ರಲ್ಲಿ ಕಿಟಕಿ
ಕುತ್ಕತೀವಲ್ಲ ನಡಿಯವ.
ಅವನು ಅಯ್ಯ ಅವನು ಅಲ್ಲ ಅವನೇ ಇವ್ರ ಮನೆ ಕೂತ ಚಂದ್ರಕರ್ ಮತ್ತೆ
ಬರಕುಲ್ವಂತ ಅದಕ್ಕೆ ಕೂತ ನಾನು ಕಳ್ಳಾಟ ಆಡ್ಕೊಂಡು.
ಮತ್ತೆ ತಾರೀಕು ಬರೀವಂತ ನಡಿ, ಕರ್ಕೊಬರಕ್ ಬತ್ತಿ.
ನಾಳೆ ಮಾರಿ ಹಬ್ಬ ಇರೋದ್ರಿಂದ ಹಾಗಾಗಿ ಇವಾಗಲೇ ನೈಟಿನ ನಾನು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾಳೆ ಒಂದು ಫಂಕ್ಷನ್ ಇದೆ, ಸೊ ಹಾಗಾಗಿ ಟೈಮ್ ಸಿಗಲ್ಲ ಅಲ್ಲಿಂದ ಬಂದು ಮಾಡೋ ಅಷ್ಟರಲ್ಲಿ. ಅದಕ್ಕೆ ನೈಟೇನೆ ಎಲ್ಲ ಸೊ ತಂಬಿಟ್ಟಿಗೆ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ವಿಡಿಯೋ ಅಂದರೆ ಅದು ಏನೋ ಕಣಪ್ಪ ತೆಗಿ,
ನಾನೇನು ಎದ್ರಕಲ್ ಕಣವ.
ಏನಕ್ಕೆ ಹೆದರ್ಬೇಕು? ತಪ್ಪು ಮಾಡ್ತಾ ಇದೀವ ಎದ್ರಕ್ಕೆ?
ಅಯ್ಯ ನಂಗೆ ಖುಷಿಯಪ್ಪ, ವಿಡಿಯೋ ಮಾಡೋದು ಅಂದ್ರೆ ಖುಷಿ ಫ್ರೆಂಡ್ಸ್.
ಅಲ್ಲ, ಜನ ವಿಡಿಯೋ ಅಂದರೆ ಓಡೋಯ್ತಾರಲ್ಲ ಏನು ಅಂತ.
ಹಾಯ್ ಗಾಯ್ಸ್, ಹಿಂಗ ನಾನ
ಹಾಯ್ ಫ್ರೆಂಡ್ಸ್ ಅಂದ್ರೆ ಆಂಟಿ ಅಂತೀವಿ, ಹಾಯ್ ಫ್ರೆಂಡ್ಸ್ ಅಂತಾನೆ.
ಯಾಕ್ಲ ನೋಡೋದತ್ತೆ ಹೆಂಗ ಅಡ್ಕೆತಾನೆ.
Hi friends.
ಯಾವ್ದಂದ್ರು ಅದ ಇದ ಅಂತ ಇನ್ನೇನ ನಾನು ಹೇಳ್ಕೊಡು.
ಹಾಯ್, ಏನನ್ಬೇಕು
ಏನ ನಾನು ಇನ್ನು ಹಿಡಿಯಕ್ಕಲ್ಲ ಹೇಳಪ್ಪ, ಎದ್ರಿಕ ಬಿಡ.
ಏನನ್ಬೇಕು ಹೇಳು.
ಹಿಡಿತೀನಿ ಈಗ ಹೇಳಿಲ್ಲ ಅಂದ್ರೆ.
ಇಲ್ಲಿಗೆ ಮುದ್ದೆ ತಗೊ ಬಂದ್ಬಿಡಿ, ಅತ್ತಿಗೆ ಇಲ್ಲೇ ಊಟ ಮಾಡ್ಬೋದಾಯ್ತಲ್ಲ.
ಹ್ಞೂ, ನಮ್ಮ ಗೌಡ್ರಿಗೆ ಬೈತಾರೆ.
ಕೆತ್ತ.
ನಿಧಾನಕ್ಕೆ ತಿನ್ನಾಂಟಿ, ಯಾರಿಗೆ ಎದ್ದುಗಳಲ್ಲ.
ಇಲ್ಲ, ನಿಧಾನ.
ಆಂಟಿ ನೀವು ಚೆನ್ನಾಗಿ ಎದುರಿಸಿದೆ ಗೊತ್ತಾ? ನೀವು ಅಮ್ಮನ ಜಕ್ಕೆನಲ್ಲಿಂದ ಬರಬೇಕಾದ್ರೆ.
ಆ ರೋಡಲ್ಲಿ ಬೇಡ ಅಂದ್ರು ಕೇಳಕ್ಕಲ್ಲ, ಅಲ್ಲಿ ದೇವವ ಅಂತ ಎದುರಿಸ್ತಾರ ಕಣ, ನಂಗೆ ಹೆದ್ರಿಕೆ ಆಗ್ಬಿಡ್ತು.
ಇನ್ನು ಇನ್ನು ಮಧ್ಯ
ವಾಟರ್ can ಇಲ್ದೋಯ್ರಿ, ಎರಡು ಕೈಲಿ ಹಿಡ್ಕೊಬಿಡಿವಿ ನಿನ್ನ. ವಾಟರ್ can ಬೇರೆ ಐತಿ.
ಹಗ್ಲತ್ತೆ ಎಷ್ಟೊಂದು ಎದುರ್ತಿರಲ್ಲ ನೀವು.
ಬೈಕ್ ನನಗೆ ಹೆದ್ರಿಕೆ ಕಣ, ಕೇಳು. ಇಲ್ಲ, ನಾನು ಹೆದ್ರಿಕಲಪ್ಪ.
ಸಂಜೆ ಹೊತ್ತು ಯಾವ ಊಟಕ್ಕೂ ಹೋಗಲ್ಲ.
ನಾನು ಯಾವ ಊರಿಗೂ ಹೋಗಲ್ಲ ರಾತ್ರಿ ಹೊತ್ತು, ಹಗ್ಲೊತ್ತು ಮಾತ್ರ.
ತಿಂತಾ ಇದೀವಿ ಬೋಂಡ.
ಬಜ್ಜಿ.
ಬೋಂಡ ಬಜ್ಜಿ ಅಲ್ಲ ಅದು.
ಬಂಡಾನ.
ಅದೊಂದು ಮಾಡ್ಬೇಕಂಟಿ.
ಲಂಬೂನ ಲಂಬೂನ. ನಮ್ಮೂರು ಹುಡುಗಿಯ ನಾಡಳ್ಳಿ ಕೊಟ್ಟೈತೆ. ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳು, ಅವ್ರು ನೋಡ್ಬಿಟ್ಟಾರೆ ಇದ ಬರಗಿ ಹೋಗಂಗಿ ಅಂತದ ಜಗಳದ್ ಕಳ್ಸಿವಿ.
ಎಲ್ಲಿ ಕಳ್ಸವ್ರೆ?
ಫೋನಿಗೆ ಕಮೆಂಟ್ ಮಾಡ್ಯಾವೆ.
ಯಾರು?
ದ್ರಾಕ್ಷಿ, ದಾಮಿ, ಅಯ್ಯೋ, ನಾಲ್ಕು ಅದು ಇನ್ನೆರಡು ಹೆಸ್ರು ಮರ್ತವೆ ಐತೆ.
ಅನಾನಸು.
ಧಾರ್ಮಿಕ.
ಆಪಲ್ಲು, ಪಟ್ನಾ.
ತಿಂದ್ರೆ ಊಟ ಮಾಡೋಕ್ಕಾಗತ್ತಾ? ಮನೆ ತಗೊಂಡೋಗ್ಬೇಕಾಯ್ತು ಒಂದು ನೆಂಚಕ್ಕೆ.
ನಾನು ಆಗಲೇ ಏನಂದೆ, ಬಾ ತಗೊಂಡೋಗಿವಿ ಅನ್ನು.
ಹೊರಗೆ ಕೊಡಿ.
ಹಾಂ, ತಿನ್ನು, ನನ್ನ ಲೆಕ್ಕ ಹಾಕಿ ಕೊಡ್ತೀನಿ.
ಹೊಟ್ಟೆ ತುಂಬೋಗುತ್ತೆ.
ಬಿಸಿಲು ಚೆನ್ನಾಗಿದೆ ಕಣೆ, ಒಳ್ಳೆ ಕರ್ಮ ಕರ್ಮ ಅಂತದ. ನಾನೊಂದು ಎರಡು ತಿಂದೆ. ಸಾಂಬಾರು ಸೊಪ್ಪು ಹಾಕಿದ್ರೆ ಚೆನ್ನಾಗಿರೋದು.
ಸಬ್ಸಿಗೆ ಸೊಪ್ಪು.
ಸಾಂಬಾರು ಸೊಪ್ಪು.
ಕಣ್ಣಿಗೆ ಕಣ್ಣಿಗೆ ಬರ್ತೈತೆ.
ಹೇಳ ಮೇಕೆ ಹಸೋಗು ರವಿ ಖಾರ ಆಯ್ತಾ?
ನಿಮ್ಮ ಮನೆ ಮನೆ ಎಲ್ಲ ಖಾರ.
ಬೇಳಕಾಳು, ಈ ಬೇಳಕಾಳು ಅನ್ನೋದು ಬರ್ತದೆ.
ಹೇಳಾಯ್ತು, ಫ್ರೆಂಡ್ಶಿಪ್ ಮೇಲೆ ಆಣೆ.
ಹಳ್ಳಿ ಮರ ನೀನಂದ್ರೆ ನಾವಿಬ್ಬರು ಹಣೆ ಮಾಡ್ಕೋಬೇಕಷ್ಟೆ. ಆಂಟಿ ಏನಾದ್ರು ಈಗ ಹಣೆ ಮಾಡಿದ್ರೆ ನನ್ನ ಮೇಲೆ ಹಣೆ ಹಾಕು ಅಂತ ಏನಾದ್ರು ಹಣೆ ಮಾಡಿದ್ರೆ ನನ್ನ ಮೇಲೆ ಹಣೆ.
ಹಾಂ, ಕೈ
ಲೈಟ್ ಬತ್ತಲ್ಲೇ ಅವೆ, ಯಾವ್ದಕ್ಕೆ ಅಂತ ಗೊತ್ತಿಲ್ಲ.
ಅಡಿ ಬರ ಕಬ್ಬಣ ಉಪ್ಪು.
ನಾವು ಹಳ್ಳಿ ಮರ ಕಬ್ಬಣ.
ಇಷ್ಟ ಬಂದವೆ ಅಂದೆ.
ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಂಟಿ ಮನೆಗೆ ಬಂದೆ. ಆಂಟಿ ಬೋಂಡ ಮಾಡಿದರು, ಹಾಗಾಗಿ ಹಾಕ್ಕೊಟ್ರು, ತಿಂತಾ ಇದ್ದೀನಿ. ಸೊ ಇವಾಗ ಊಟ ಮಾಡೋಕ್ಕೆ ಹೋಗಲ್ಲ, ಅಷ್ಟೊಂದು ಹಾಕ್ಕೊಟ್ಟಿದ್ರು, ಹೊಟ್ಟೆ ತುಂಬೋಗೈತೆ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂದು ಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.